Hi hello friends, welcome to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತು ಶುಕ್ರವಾರ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಳೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಏನಿಲ್ಲ, ಕೆಲವು ದಿನಸಿ ಐಟಮು, ತರಕಾರಿಗಳು ಎಲ್ಲ ತರೋದಿದೆ. ಸೊ ಒಂದು ಸ್ವಲ್ಪ ಹಂಗೆ ಔಟಿಂಗು. ನಾನು ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತ ಇದ್ದಿದ್ದಕ್ಕೆ ನನ್ನ ಹಸ್ಬೆಂಡ್ ಇವತ್ತು ನಾನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಹೊರಗಡೆ ಸುಮ್ಮನೆ ಔಟಿಂಗ್ದು ಇವತ್ತು ವ್ಲಾಗ್ ಇರುತ್ತೆ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಪ್ಲೀಸ್ ವಿಡಿಯೋ ಪೂರ್ತಿ ನೋಡಿ. ಆವಾಗಲೇ ನಾನು ಏನೇನು ಕಂಟೆಂಟ್ ಕೊಡ್ತಾ ಇದ್ದೀನಿ, ಸೊ ವಿಡಿಯೋದಲ್ಲಿ ಏನೆಲ್ಲ ಇರುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಸೊ ಪ್ಲೀಸ್ ವಿಡಿಯೋ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ, ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ನನ್ನ ವೀಡಿಯೋ ಇಷ್ಟ ಆಗ್ತಾ ಇದೆಯಾ ಇಲ್ವಾ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ನನಗೆ ಆ ಕಮೆಂಟ್, ನೀವು ಕಮೆಂಟ್ ಮಾಡಿದ್ರೆ ನಂಗೆ ಗೊತ್ತಾಗುತ್ತೆ ವೀಡಿಯೋ ಹೇಗೆ ಬರ್ತಾ ಇದೆ ಅಂತ. ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಲೈಕು ಕಮೆಂಟು ಮಾಡೋದ್ರಿಂದಲೇ ನನಗೆ ಗೊತ್ತಾಗುತ್ತೆ ಇನ್ನು ಇನ್ಯಾವ ಥರ ವೀಡಿಯೋಸು ಮಾಡ್ಬೋದು ಅಂತ ಅಂದ್ಬಿಟ್ಟು. ಇವಾಗ ಫುಲ್ಲು ಕಾಂಪಿಟೇಷನ್ ಜಾಸ್ತಿ ಫ್ರೆಂಡ್ಸ್, ಯೂಟ್ಯೂಬಲ್ಲಿ ಜಾಸ್ತಿ ಕಾಂಪಿಟೇಷನ್ ಜಾಸ್ತಿ ಆಗಿಬಿಟ್ಟಿದೆ ಅಲ್ವಾ. ಸೊ ನಾವು ರೇಸಲ್ಲಿ ಯಾವತ್ತಿದ್ರೂ ಮುಂದೆ ಇರಬೇಕು. ನಾವೇನಾದರೂ ಒಂದು ಸ್ವಲ್ಪ ನಿಧಾನ ಮಾಡಿದ್ರೆ ನಮ್ಮಿಂದ ಇರೋವಂಥ 10 ಜನ ಮುಂದೆ ಹೋಗ್ಬಿಡ್ತಾರೆ. ಆಮೇಲೆ ನಾವು ರೇಸಲ್ಲಿ ಗೆಲ್ಲೋದೆಲ್ಲಿ? ಆ 10 ಜನನ ದಾಟ್ಕೊಂಡು ಹೋಗೋದೇ ದೊಡ್ಡ ಕಷ್ಟ ಆಗೋಗ್ಬಿಡುತ್ತೆ. ಅದಕ್ಕೆ ಯಾವತ್ತಿದ್ರೂ ನಾವು ನಿಧಾನ ಆಗಬಾರ್ದು. ಮೊಬೈಲ್ ಬಿದ್ದೋಯ್ತು ಫ್ರೆಂಡ್ಸ್. ಸೊ ಯಾವತ್ತಿದ್ರೂ ನಾವು ರೇಸಲ್ಲಿ ಹಿಂದೆ ಉಳಿಬಾರ್ದು. ಹಾಗೆ ಈ ಯೂಟ್ಯೂಬ್ ಮೇಲೆ ನಾನು ರಿವೆಂಜ್ ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ನನಗೆ ವ್ಯೂಸೇ ಕೊಡ್ತಾಯಿಲ್ಲ. ನಾನು ಎಷ್ಟು ಕಷ್ಟಪಟ್ಟು ವೀಡಿಯೋಸ್ ಮಾಡ್ತಾಯಿದ್ರು ಕೂಡ ಯೂಟ್ಯೂಬು ರೀಚೇ ಮಾಡ್ತಾಯಿಲ್ಲ. ಅದೇನೋ ಗೊತ್ತಿಲ್ಲ. ಇನ್ನಷ್ಟು ಕಷ್ಟಪಟ್ಟು ವೀಡಿಯೋಸ್ ಮಾಡ್ತೀನಿ. ಅದಕ್ಕೆ ವೀಡಿಯೋಸ್ ಮಾಡೋದಕ್ಕೇನೂ ಇಲ್ಲ ಫ್ರೆಂಡ್ಸ್, ಬಟ್ ರೀಚ್ ಆಗ್ತಾಯಿಲ್ಲ ಅಲ್ವಾ. ಎಲ್ಲರೂ ಹೇಳೋದಿದೆ ವೀಡಿಯೋಸ್ ಚೆನ್ನಾಗಿ ಬರ್ತಾಯಿದೆ ಅಂತ, ಆದರೆ Viwes ಮಾತ್ರ ಬರ್ತಾಯಿಲ್ಲ. ಹೊಸ ಚಾನಲ್ ಕೂಡ ಓಪನ್ ಮಾಡಿದ್ದೀನಿ, Viwes ಬರ್ತಾಯಿಲ್ಲ, ರೀಚ್ ಆಗ್ತಾಯಿಲ್ಲ. ಅಟ್ಲೀಸ್ಟ್ ಹೊಸ ಚಾನಲಾದರೂ ಜನಕ್ಕೆ ರೀಚ್ ಆಗ್ಬೋದು ಅಂತ ಹೊಸ ಚಾನಲ್ಲು ಇಟ್ಟಿದ್ದೀನಿ. ಫ್ರೆಂಡ್ಸ್, ಇನ್ನೊಂದು ವಿಚಾರ ಹೇಳ್ಬೇಕಂತಂದರೆ ಯಾವ್ದ್ರ ಪ್ರಾಬ್ಲಮೋ ಏನೋ ಅಂತ ನೀವೇ ಕಮೆಂಟ್ ಮಾಡಿ. ಯಾಕೆಂದರೆ ಹೊಸ ಚಾನಲಲ್ಲಿ ನಾನು ನನ್ನ ಅದು ಸ್ಕ್ಯಾನಿಂಗ್ ರಿಪೋರ್ಟ್ ಹಾಕಿದ್ದೆ ಪಾಪದು ಪ್ರೆಗ್ನೆನ್ಸಿ. ಬರೀ 2 ಸ್ಕ್ಯಾನಿಂಗ್ ರಿಪೋರ್ಟ್ ಮಾತ್ರ ಹಾಕಿದ್ದೀನಿ. ಆಲ್ರೆಡಿ ಅದಕ್ಕೆ 1.5K Viwes reach ಆಗಿದೆ. ಇದೇ ಚಾನಲಲ್ಲಿ, ಹಳೆ ಚಾನಲ್, ಇದೇ ಚಾನಲಲ್ಲಿ ಪಾಪದು ಸ್ಕ್ಯಾನಿಂಗ್ ರಿಪೋರ್ಟ್ ಹಾಕಿದ್ದೆ. ಎಲ್ಲ ಸ್ಕ್ಯಾನಿಂಗ್ ರಿಪೋರ್ಟ್ಸು ಕೂಡ ನಾನು ಹಾಕಿದ್ದೆ. ಬಟ್ ಅದಕ್ಕೆ 300 ಮೇಲೂ ಕೂಡ ವ್ಯೂಸ್ ಬರಲಿಲ್ಲ. 300 ದಾಟಿದೆ ವ್ಯೂಸ್ ಅಷ್ಟೇ. ಬಟ್ ಹೊಸ ಚಾನಲಲ್ಲಿ ಹಾಕಿದ್ರೆ 1.7Kವರೆಗೂ ಹೋಗಿದೆ ಇವಾಗ. ನಿಜ ಹೇಳ್ಬೇಕಂತಂದರೆ ಇವಾಗ ಹಳೆ ಚಾನಲಲ್ಲಿ ವ್ಯೂಸ್ ಹೋಗ್ತಾ ಇಲ್ಲ, ಹೊಸ ಚಾನಲಲ್ಲಿ ವ್ಯೂಸ್ ಹೋಗ್ತಾ ಇದೆ. ಸೊ ಎಷ್ಟೇ ಕಷ್ಟಪಟ್ಟು ಕಂಟೆಂಟ್ ಮಾಡಿದ್ರು ಹಳೆ ಚಾನಲಲ್ಲಿ ವ್ಯೂಸ್ ಹೋಗ್ತಾ ಇಲ್ಲ. ವ್ಯೂಸ್ ಒಂದಕ್ಕೆ ಅಂತಲ್ಲ ಫ್ರೆಂಡ್ಸ್, ಯಾರಾದರೂ ನಮ್ಮ ವೀಡಿಯೋಸ್, ನಾವು ಕಷ್ಟಪಟ್ಟು ವೀಡಿಯೋಸ್ ಮಾಡ್ತಿದ್ರು ನೋಡೋಕ್ಕಾದರೂ ಇರಲೇಬೇಕಲ್ವ? ಅದು ನೋಡಿದ್ರೆ ತಾನೇ ನಾವು ವೀಡಿಯೋಸ್ ಮಾಡೋಕ್ಕಾಗೋದು. ಸೊ ಫ್ರೆಂಡ್ಸ್, ಇವಾಗ ನಾವು ಹೊರಗಡೆ ಹೋಗ್ತಾ ಇದ್ದೀವಿ, ಮತ್ತೆ ನಾನು ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಫ್ರೆಂಡ್ಸ್, ನಾನು ನನ್ನ ಹಸ್ಬೆಂಡ್ ಇವತ್ತು ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್.
ಪಾಪುಗೆ ಹೊಸ ಡ್ರೆಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ, ಹೇಗೆ ಕಾಣ್ತಿದೆ ಅಂತ. ಹಾಯ್ ಮಾಡಿ.
ಹಾಯ್.
ಹಾಯ್.
ಫ್ರೆಂಡ್ಸ್, ಇವಾಗ ನಂದಿನಿ ಸ್ಟೋರ್ ಹತ್ರ ಬಂದು ಬಾದಾಮಿ ಹಾಲು ಮತ್ತು ಐಸ್ ಕ್ರೀಮು ತೊಗೊತಾ ಇದ್ದಾರೆ ನನ್ನ ಹಸ್ಬೆಂಡು. ನನ್ನ ಮಗಳು ಐಸ್ ಕ್ರೀಮ್ ಬೇಕಂತ ಒಂದೇ ಸಮ ಹಠ ಮಾಡ್ತಾಯಿದ್ಲು. ಇವಾಗ ಹೆಂಗಿದ್ರು ಬೇಸಿಗೆ ಕಾಲ ಅಲ್ವಾ, ಅದಕ್ಕೆ ಕೊಡ್ತಾಯಿದ್ದೀವಿ. ನೋಡಿ, ಅದು ಓಪನ್ ಮಾಡ್ದಿರೇ ಮೊದಲೇ ತಿಂತಾ ಇದ್ದಾಳೆ. ಸೊ ಅದಾದಮೇಲೆ ನಾವು ಇಲ್ಲಿ ಪಿಜ್ಜಾ ಹಾಟಿಗೆ ಬಂದ್ವಿ. ತುಂಬ ದಿವಸ ಆದಮೇಲೆ ಪಿಜ್ಜಾ ತಿನ್ನಬೇಕು ಅನ್ನಿಸ್ತು, ಅದಕ್ಕೆ ಪಿಜ್ಜಾ ತಿನ್ನೋಕ್ಕಂತಲೇ ಬಂದಿದ್ದೀವಿ. ಮತ್ತು ತರಕಾರಿ ಎಲ್ಲ ತೊಗೊಳ್ಳೋದಿದೆ, ಅದನ್ನು ತೊಗೊಬೇಕು. ಈಗ ನೋಡಿ ಪಿಜ್ಜಾ ಬಂದಿದೆ. ಎಷ್ಟೊತ್ತು ಒಂದು 20 ನಿಮಿಷಕ್ಕೆ ಆದಮೇಲೆ ಪಿಜ್ಜಾ ಬಂದಿದೆ. ನನ್ನ ಮಗಳಿಗೆ ಅಲ್ಲೇ ಮೊಬೈಲಲ್ಲಿ ಪಾಪುದು ಹಾಕ್ಕೊಟ್ಟು ಅವಳನ್ನ ಕೂರಿಸಿದ್ದೀನಿ. ಅವಾಗ ಅಲ್ಲೂ ಕೂಡ ಬೇಕು ಅಂದ್ಲು ಐಸ್ ಕ್ರೀಮು. ಸೊ ಅವಾಗ ಒಂದು ಚಿಕ್ಕ ಕಪ್ ಐಸು, ಜಾಸ್ತಿ ಕೊಟ್ಟರೆ ಒಳ್ಳೇದಲ್ವಲ್ಲ ಮಕ್ಕಳಿಗೆ, ಏನೋ ಯಾವಾಗೋ ಹೊರ್ಗಡೆ ಬಂದಾಗಲ್ವ ಅಂತ ಕೊಡಿಸ್ತಾ ಇದ್ದೀವಿ. ಈಗ ನೋಡಿ, ಕಾರ್ನ್ ಪಿಜ್ಜಾ ನಾವು ಆರ್ಡ್ರ್ ಮಾಡ್ಕೊಂಡಿದ್ವಿ. ಸೊ ಪಿಜ್ಜಾ ಎಲ್ಲ ತಿಂದಾಯಿತು. ಸೊ ಒಂದು ವೀಡಿಯೋ ಕೂಡ ಮಾಡಿಕೊಂಡು ಪಾಪು ನೋಡಿ ಹೆಂಗೆ ತಿಂತಾಯಿದ್ದಾಳೆ. ಸ್ಪೂನ್ ಬರುತ್ತಲ್ಲ, ಇಷ್ಟೊತ್ತು ಆ ಸ್ಪೂನಲ್ಲಿ ತಿಂತಾಯಿದ್ಲು, ಅವಳಿಗೂ ತಾಳ್ಮೆ ಇಲ್ಲ, ಎತ್ತಿ ಬಿಸಾಕ್ಬಿಟ್ಟು ಇವಾಗ ಕೈಯಲ್ಲೇ ತಿಂತಾಯಿದ್ದಾಳೆ. ಸೊ ಇವಾಗ ಇದು ಕೂಡ ಆರ್ಡ್ರ್ ಮಾಡ್ಕೊಂಡು ತಿಂತಾಯಿದ್ದೀವಿ ನಾವು. ಹೊರಗಡೆ ಬಂದಮೇಲೆ ಅಷ್ಟೇ, ಏನು ಬೇಕೋ ಎಲ್ಲ ಆರ್ಡ್ರ್ ಮಾಡ್ಕೊಂಡು ತಿನ್ನೋದು. ಹಾಗೆ ಇಲ್ಲೊಂದು ಚಿಕ್ಕ ರಂಗೋಲಿ ಚೆನ್ನಾಗಿತ್ತು. ಸೊ ಅದು ಕೂಡ ಒಂದು ವಿಡಿಯೋ ಮಾಡ್ಕೊಂಡಿದ್ದೀವಿ. ಸೊ ಸಂತೆಗೆ ಬಂದಿದ್ದೀವಿ. ಅದು ಅಂತ ಹೇಳಿದ್ನಲ್ಲ, ಸೊ ಅದೇನಂತಂದರೆ ಫ್ರೆಂಚ್ ಫ್ರೈ ಇವಾಗ ತಕ್ಷಣ ನೆನಪು ಬಂತು. ಸೊ ತರಕಾರಿ ಅಂಗಡಿಗೆ ಬಂದು ತರಕಾರಿ ತೊಗೊತಾ ಇದ್ದೀವಿ. ಇದಾದಮೇಲೆ ಮತ್ತೆ ಪಾನಿಪುರಿ ಅಂಗಡಿಗೆ ಹೋದ್ವಿ. ನಾನೇ ಕೇಳಿದೆ ಪಾನಿಪುರಿ ತಿನ್ನಬೇಕು ಅಂತ. ಫ್ರೆಂಡ್ಸ್, ನಿಜ ಹೇಳ್ಬೇಕಂತಂದರೆ ಒಂದು ವರ್ಷ ಆಗಿದೆ ಪಾನಿಪುರಿ ತಿಂದು. ಇಷ್ಟು ವರ್ಷ ನಾನು ಬಿಡ್ತಾ ಇರಲಿಲ್ಲ, ವಾರಕ್ಕೊಂದ್ಸರಿ ಆದರೂ ಪಾನಿಪುರಿ ತಿಂತಾಯಿದ್ದೆ. ಈಗ ತುಂಬ ಈ ಕಡೆ ಅಲ್ಲಿಗೆ ಬಂದಮೇಲಂತೂ ಎಲ್ಲೂ ನಂಗೆ ಪಾನಿಪುರಿ ಇಷ್ಟನೇ ಆಗಿಲ್ಲ, ಮತ್ತು ಹೋಗಿ ತಿನ್ನೋಕ್ಕೂ ಆಗಲಿಲ್ಲ. ಸೊ ಅದಕ್ಕೆ ಇವತ್ತು ಪಾನಿಪುರಿ ಬೇಕೇ ಬೇಕು ಅಂತಂದ್ಬಿಟ್ಟು ಸೊ ನೋಡಿ ಪಾನಿಪುರಿ ತಿಂತಾಯಿದ್ದೀವಿ. ಈಗ ಮತ್ತೆ ತರಕಾರಿಗಳು ಏನು ಬೇಕೋ ಕೆಲವು ಐಟಮ್ಸ್ ಎಲ್ಲ ತೊಗೊಂಡು ಮತ್ತೆ ವಾಪಸ್ ಬರ್ತಾಯಿದ್ದೀವಿ.
ಏಕಾಂతంగా ఉన్న ఎందరు ಆಫ್ ಮಾಡೋದು.
ಸಾಂಗ್ ಆಡ್ತಾ ಇದ್ದಾರೆ ಫ್ರೆಂಡ್ಸ್ ನನ್ನ ಹಸ್ಬೆಂಡು.
ಸಾಂಗ್ ಹಾಕು ಅಂತ ನಾನು ನಿಂಗೆ ಹೇಳ್ತಾ ಇದ್ದೀನಿ.
ಯಾವ ಸಾಂಗ್ ಹಾಕ್ಬೇಕು?
ಹಾಡುಗಳು.
ಅಯ್ಯೋ ಅಯ್ಯೋ, ನನ್ನ ಮಗಳು ನೋಡಿ ಡ್ಯಾನ್ಸ್ ಆಡ್ತಾಳೆ.
I I I ಅದೇ
ಆಡ್ಮಾ ಆಡುಮಾ. ಇವರಪ್ಪ ಏನೋ ಆಡಾಡ್ತಾರೆ, ಇವಳೇನೋ ಡ್ಯಾನ್ಸ್ ಆಡ್ತಾಳೆ. ನಾವು ನೋಡ್ಬೇಕಷ್ಟೆ. ಅದೇ ಅರೆ ಅರೆ.
ಹಣೆಗಿರೋದು ಒರೆಸ್ಕೊಂಡು ಕೆನ್ನಾಗಿ ಮಾಡ್ಕೊಂಡಿದ್ದಾಳೆ ಅದೇ.
ಹಾಂ, ಕೆನ್ನೆ ಕೆನ್ನೆ
ಅದು ಮುಖ ಎಲ್ಲ ಬಂಕೆ ಬಂಕೆ ಆಗಿದೆ.
<laughs> ಮೊಬೈಲ್ ಬಿದ್ದಾಯ್ತು ಫ್ರೆಂಡ್ಸ್.
ಅದೇ ಮೊಬೈಲ್ ಬೀಳ್ಸ್ರಿ, ಏನು ಮಾಡೋಕ್ಕಾಗಲ್ಲ.
ಸೊ ಫ್ರೆಂಡ್ಸ್, ಇವಾಗ ತರಕಾರಿ ಎಲ್ಲ ತಗೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಸಂತೆ ಇತ್ತು ಇಲ್ಲಿ.
ಆಗಲು ಸಂತೆ ಇತ್ತು, ತರಕಾರಿ ತಗೊಳಕ್ಕೆ ಬಂದ್ವಿ. ಹಾಗೆ ಪಿಜ್ಜಾ ತಿನ್ಕೊಂಡು ಮತ್ತೆ ಪಾನಿಪುರಿ ತಿನ್ಕೊಂಡು ಮಾವಿನ ಹಣ್ಣು ಎಲ್ಲ ತಗೊಂಡು ಇವಾಗ ಮನೆಗೆ ರಿಟರ್ನ್ ಬ್ಯಾಕ್ ಹೋಗ್ತಾ ಇದ್ದೀವಿ. ಸೊ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಸಪೋರ್ಟ್ ಮಾಡಿ.
ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ಲ ಕೆರೆ, ನೀರೇನೋ ಇದೆ, ಆದರೆ ಇದು ಏನು ಸಾಲದು, ಎಷ್ಟು ನೀರಿರ್ತಿತ್ತೋ. ಇವಾಗ ಕೆರೆ ಬಾವಿ ಎಲ್ಲ ಎಲ್ಲ ಕಡೆ ನೀರು ಕಡಿಮೆ ನಮ್ಮ ಊರ ಕಡೆ. ಎಲ್ಲಿ ಒಂದು ದಿನಕ್ಕೂ ಮಳೆನೇ ಆಗಲ್ಲ, ಇನ್ನೆಲ್ಲಿರುತ್ತೆ. ಸೊ ಹಾಗೆ ನನ್ನ ಮಗಳು ಮಲ್ಕೊಂಬಿಟ್ಟಿದ್ದಾಳೆ ಆ ಕಾರಲ್ಲೇ. ಹಾಗೆ ಮನೆಗೆ ಕರ್ಕೊಂಡೋಗಿ ಹಂಗೆ ಮಲಗಿಸ್ಬಿಡ್ಬೇಕು. ಎಷ್ಟು ದಿನ ಆದಮೇಲೆ ಈ ಟೈಮಿಗೆ ಮಲಗಿದ್ದಾಳೆ ನನ್ನ ಮಗಳು ಅಂತ ನೋಡಿ. ಇದಾದಮೇಲೆ ನಂದಿನಿ ಸ್ಟೋರಲ್ಲಿ ಹಾಲು ಮೊಸರು ತೊಗೊಬೇಕಿತ್ತು. ಒಂದೇ ಸರಿ ಇವಾಗೆ ಹೋಗುವಾಗ ತೊಗೊಳ್ಳೋಣ ಅಂತ ಬಂದಿದ್ದೀವಿ.
ಹಾಯ್ ಫ್ರೆಂಡ್ಸ್, ಈಗ ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಜೆ ಆಗ್ತಾ ಬಂತು, ಪಾಪು ಮಲಗಿದ್ದಾಳೆ. ಇವತ್ತು ಒಂದು 5-6 ದಿವಸದಿಂದ ಮಧ್ಯಾಹ್ನ ಹೊತ್ತು ಸಾಯಂಕಾಲ ಹೊತ್ತು ಮಲಗದೇ ಇರೋಳು ಇವತ್ತು ಮಲಗಿದ್ದಾಳೆ ನನ್ನ ಮಗಳು. ಫ್ರೆಂಡ್ಸ್, ಇವತ್ತು ನಾನೊಂದು ವಿಷಯದ ಬಗ್ಗೆ ಶೇರ್ ಮಾಡ್ಕೊತೀನಿ. ತುಂಬ ಜನ ಹೆಂಗೆ ಬದುಕ್ತಾ ಇರ್ತಾರೆ ಅಂದರೆ, ಅವ್ರ ಲೈಫು ಅವ್ರಿಗೆ ಇಷ್ಟ ಬಂದಂಗೆ ಬದುಕ್ತಾ ಇರಲ್ಲ. ಫ್ರೆಂಡ್ಸ್ ಏನು ಅನ್ಕೊತಾರೆ, ರಿಲೇಟಿವ್ಸ್ ನೋಡೋ ಏನು ಅನ್ಕೊತಾರೆ, ಊರವ್ರು ಏನು ಅನ್ಕೊತಾರೆ, ಅಕ್ಕಪಕ್ಕದವ್ರು ಏನು ಅನ್ಕೊತಾರೆ, ಆ ಥರ ಥಿಂಕ್ ಮಾಡಿಕೊಂಡೇ ಬದುಕ್ತಾ ಇರ್ತಾರೆ. ಅವ್ರಿಗೆ ಹೆಂಗೆ ಇಷ್ಟ ಇರುತ್ತೋ ಹಂಗೆ ಬದುಕೋದೇ ಇಲ್ಲ. ನೋಡಿ, ಒಂದು ಮಾತು ಹೇಳ್ತೀನಿ, ನಾವು ದಪ್ಪ ಇದ್ದರೆ ಎಮ್ಮೆ ತಿಂದಂಗೆ ತಿಂತಾಯಿದ್ಯಾ ಅಂತಾರೆ, ಸಣ್ಣ ಇದ್ದರೆ ಹೊಟ್ಟೆಗೇನು ತಿನ್ನಲ್ವಾ ಅಂತ ಹೇಳ್ತಾರೆ, ಸಿಂಪಲಾಗಿ ರೆಡಿ ಆದರೆ ಏನು ಗತಿ ಇಲ್ಲ ಬಡವರು ಅಂತ ಅಂದ್ಕೊತಾರೆ. ಸರಿ, ಚೆನ್ನಾಗಿ ರೆಡಿ ಆಗೋಣ, ಚೆನ್ನಾಗಿ ಕಾಣಿಸೋಣ, ಚೆನ್ನಾಗಿ ರೆಡಿ ಆಗೋಣ ಅಂದರೆ ಶೋಕಿ ಮಾಡ್ತಿದ್ದಾರೆ ಅಂತ ಅಂದ್ಕೊತಾರೆ. ಸೊ ನಾವು ಏನೇ ಮಾಡಿದ್ರು ಈ ಜಗತ್ತು ಏನಾದರೂ ಒಂದು ಅಂತಲೇ ಇರುತ್ತೆ. ಸೊ ನಾವು ನಮ್ಮ ಮೇಲೇ ಜಾಸ್ತಿ ಬೇರೆಯವ್ರಿಗೆ ಗಮನ, ಅದ್ರ ಬಗ್ಗೆನೇ ಜಾಸ್ತಿ ಯೋಚನೆ. ನಾವು ಚೆನ್ನಾಗಿರಬೇಕು ಅಂತ ಅವರು ಚೆನ್ನಾಗಿದ್ದರೆ ಉರ್ಕೊಳ್ಳೋದು ಅವರೇ. ಸೊ ಏನು ಹೇಳಕ್ಕೆ ಬರ್ತಾಯಿದ್ದೀನಿ ಅಂತಂದರೆ, ಇಷ್ಟು ದಿವಸ ನಾನು ಕೂಡ ಅಷ್ಟೇ, ಈ ಊರಲ್ಲಿ ಅವ್ರೇನು ಅನ್ಕೊತಾರೆ, ನನ್ನ ಯೂಟ್ಯೂಬ್ ಚಾನಲ್ಲು ನನ್ನ ಫ್ರೆಂಡ್ಸು ಗೊತ್ತು, ನನ್ನ ಫ್ಯಾಮಿಲಿ ಮೆಂಬರ್ಸು, ರಿಲೇಟಿವ್ಸ್ಗೆ ಅವ್ರಿಗೆಲ್ಲರಿಗೂ ನನ್ನ ಚಾನಲ್ ಗೊತ್ತು. ಸೊ ಏನು ಅನ್ಕೊತಾರೆ, ಏನು ಕೆಲವು ವಿಚಾರಗಳನ್ನ ಹೇಳ್ಕೊಬೋದಾ, ನಾನು ಯೂಟ್ಯೂಬ್ ವೀಡಿಯೋ ಮಾಡ್ಬೋದಾ ಅನ್ನೋದು ತುಂಬಾ ಗೊಂದಲ ಇತ್ತು. ಬಟ್ ಇವಾಗ ತುಂಬ ಪಾಸಿಟಿವ್ ಆಗಿದ್ದೀನಿ. ಯಾರೇನಾದರೂ ಅಂದ್ಕೊಂಡ್ಲೆ, ಹೆಂಗೆ ಅಂದರೆ ನಾವು ಹೆಂಗಿದ್ರು ಕೂಡ ಮಾತಾಡೇ ಆಡ್ತಾರೆ. ಯಾಕಂದರೆ ನಮ್ಮ ಸಂಬಂಧಿಕರಲ್ಲೂ ಅಷ್ಟೇ, ಯಾರೋ ಒಬ್ಬರು ತುಂಬ ವರ್ಷಗಳಾದಮೇಲೆ ಬಂದಿದ್ದಾರೆ. ಅದು ನಮ್ಮನ್ನು ನೋಡೋಕ್ಕಂತೂ ಏನು ಬಂದಿಲ್ಲ, ಆದರೂ ಕೂಡ ನಮಗೊಂದು ಮಾತು ಹೇಳಿದ್ದಾರೆ, ತುಂಬ ಚೇಂಜ್ ಆಗೋಗ್ಬಿಟ್ಟಿದ್ದೀರಾ, ಒಂದು ಕಾಲ್ ಮಾಡಲ್ಲ, ಮೆಸೇಜ್ ಮಾಡಲ್ಲ, ದೊಡ್ಡವರಾಗ್ಬಿಟ್ಟಿದ್ದೀರಾ, ಕಾರ್ ತೊಗೊಂಡಿದ್ದೀರಾ ಅಂತ ಅಂದ್ಬಿಟ್ಟು ಮರ್ತೋಗಿದ್ದೀರಾ ನಮ್ಮನ್ನು ಅಂತ. ನಮ್ಮ ಹತ್ರ ಇರೋದು ಯಾವುದೋ ಒಂದು ಸೆಕೆಂಡ್ ಹ್ಯಾಂಡ್ಲ್ ಕಾರು ಚಿಕ್ಕದು, ಅದರಲ್ಲಿ ಹೆಂಗೋ ಜೀವನ ಮಾಡ್ತಾಯಿದ್ದೀವಿ. I mean ಓಡಾಡಿಕೊಂಡು ಇದ್ದೀವಿ. ಇವಾಗ ಒಂದು ಸ್ವಂತ ಮನೆ, ಕಷ್ಟಪಟ್ಟು ಒಂದು ಮನೆ ಮಾಡ್ಕೊಂಡಿದ್ದೀವಿ. ಅವರು ನಮ್ಮನ್ನ ನೆನೆಸ್ಕೊಂಡಿಲ್ಲ, ನಾವು ನೆನೆಸ್ಕೊಂಡಿಲ್ಲ. ಅವ್ರಿಗೆ ಅವಶ್ಯಕತೆ ಇಲ್ಲ ಅಂದಾಗ ನಾವೇನು ಮಾಡೋದು ಅಂತ ನಾವು ಸುಮ್ಮನೆ ಆಗೋಗ್ಬಿಟ್ವಿ. ನಮ್ಮನ್ನು ನೋಡೋಕ್ಕೆ, ನಮ್ಮನ್ನು ಮಾತಾಡ್ಸೋಕ್ಕಂತ ಏನು ಬಂದವರಲ್ಲ ಅವರು. ಆದರೂ ಕೂಡ ನಮ್ಗೆ ಹಿಂಗೆ ಹೇಳಿದ್ದಕ್ಕೆ ನಮ್ಗೆ ತುಂಬ ಬೇಜಾರಾಗೋಯ್ತು. ಅಂದರೆ ನನಗೂ ನನ್ನ ಹಸ್ಬೆಂಡ್ಗೆಲ್ಲ ಹೇಳಿದ್ದು, ನನ್ನ ಮೈದಾಗೆ ಹೇಳಿರೋದು, ಅವನು ಬೇಜಾರು ಮಾಡ್ಕೊಂಬಿಟ್ಟ. ಪಾಪ ಅವ್ನು ಇನ್ನೋಸೆಂಟು, ಅವ್ನಿಗೆ ತುಂಬ ಬೇಜಾರಾಗೋಯ್ತು ಆ ಮಾತು ಅವ್ರು ಹೇಳಿದ ತಕ್ಷಣ. ನೀನು ನಿಮ್ಮ ಅಣ್ಣ ಎಲ್ಲ ನಮ್ಮನ್ನೆಲ್ಲ ಮರ್ತೋಗ್ಬಿಟ್ಟಿದ್ರು ಹಂಗೆ ಹಿಂಗೆ ಅಂತ ಹೇಳಿದ್ದು. ಸೊ ಸಂಬಂಧಿಕರು ಹಿಂಗೆ ಇರ್ತಾರೆ ನೋಡಿ. ನಮ್ಮ ಹತ್ರ ಏನೂ ಇಲ್ದಿದ್ದಾಗ ಅಸಲು ಕ್ಯಾರೆ ಅಂತ ಇರಲಿಲ್ಲ. ಇವಾಗ ಏನೋ ಒಂಚೂರು ಜೀವನ ನಡೀತಾ ಇದೆ ಅಂತಂದಾಗ, ಓ ನೀವು ದೊಡ್ಡವರಾಗ್ಬಿಟ್ಟಿದ್ದೀರಾ, ನಮ್ಮ ಹತ್ರ ಮಾತಾಡ್ಸಲ್ಲ ಅದು ಇದು ಅಂತ ಹೇಳ್ತಾರೆ. ಸೊ ಹಿಂಗೆ ಏನಾದರೂ ಒಂದು ಹೇಳೇ ಹೇಳ್ತಾರೆ, ಅದಕ್ಕೆ ಯಾವುದು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ ಇನ್ಮೇಲೆ. ನಾನಂತೂ ತುಂಬ ಪಾಸಿಟಿವ್ ಆಗಿ ಇನ್ಮೇಲೆ ಯೂಟ್ಯೂಬ್ ವೀಡಿಯೋಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಲೂ ಹೇಳ್ತೀನಿ, ತುಂಬ ಪಾಸಿಟಿವ್ ಆ್ಯಂಡ್ ಕಾನ್ಫಿಡೆಂಟಾಗಿ ನಾನು ಇನ್ಮೇಲೆ ಲಾಗ್ಸ್ ಮಾಡ್ತೀನಿ. ಖಂಡಿತ ನೀವು ನೋಡಿ ಸಪೋರ್ಟ್ ಮಾಡಬೇಕು. ಯಾಕಂತಂದರೆ ಯಾಕೆ ಇಷ್ಟೊಂದು ಹ್ಯಾಪಿಯಾಗಿದ್ದೀನಿ, ಇನ್ಮೇಲೆ ಅಷ್ಟೊಂದು ಪಾಸಿಟಿವ್ ಆಗಿ ಲಾಗ್ಸ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಈಗ ನನ್ನ ಹಸ್ಬೆಂಡು ಸಪೋರ್ಟ್ ಮಾಡ್ತಿದ್ದಾರೆ. ಒಂದು ಟೈಮಲ್ಲಿ ನನಗೆ ಒಳ್ಳೆ Viwes ಎಲ್ಲ ಚೆನ್ನಾಗಿ ಬರ್ತಿದ್ದಾಗ ನನ್ನ ಹಸ್ಬೆಂಡು ಅವರು ಇವರು ಮಾತು ಸ್ವಲ್ಪ ಕೇಳಿ ತಲೆ ಕೆಡಿಸ್ಕೊಂಬಿಟ್ಟು ನನಗೆ ಯೂಟ್ಯೂಬ್ ಮಾಡಬೇಡ ಅದು ಇದು ಅಂತ ಅಂದ್ಬಿಟ್ಟು ಸ್ವಲ್ಪ ಪ್ರಾಬ್ಲಮ್ ಆಯಿತು. ಅದರಿಂದ ನಾನು ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ, ಒಳ್ಳೆ ಟೈಮಲ್ಲಿ ಮಾಡೋಕ್ಕಾಗಲಿಲ್ಲ. ಆವಾಗ ನನ್ನ ಯೂಟ್ಯೂಬಲ್ಲಿ Viwes ಎಲ್ಲ ಡೌನ್ ಆಗೋಯಿತು. ಒಂದು ತಿಂಗಳು ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡ್ದಿರ ಇದ್ದರೆ ಮುಗೀತು, ಇನ್ನು Viwes ಬರೋದೇ ಇಲ್ಲ, ಹಂಗಿದೆ ಇವಾಗ ಯೂಟ್ಯೂಬಲ್ಲಿ. ಸೊ ಅದಕ್ಕೆ ಎಷ್ಟೇ ಕಷ್ಟ ಆದರೂ ದಿನ ವೀಡಿಯೋಸ್ ಮಾಡ್ಕೊಂಡು ಹೋಗಬೇಕು. ಇವಾಗೂ ಅಷ್ಟೇ, ಒಂದು 10 ದಿನ ಗ್ಯಾಪ್ ತೊಗೊಂಡ್ರೆ ಬರೋ Viwes ಹೊಟ್ಟೋಗ್ಬಿಡುತ್ತೆ ಅನ್ನೋ ಭಯ ತುಂಬಾ ಇದೆ. ಹೆಂಗಾದ್ರೂ ಏನೇ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ವೀಡಿಯೋಸ್ ಮಾಡಬೇಕು ಅನ್ನೋದು ನನಗೆ. ಇಷ್ಟು ದಿವಸ ಏನು ಮಾಡ್ತಿದ್ದೆ ಅಂತಂದರೆ, ನನಗೆ ನಿಜ ಹೇಳ್ಬೇಕಂದ್ರೆ ಮಗು ನೋಡ್ಕೊಳ್ಳೋದು ಫಸ್ಟ್ ಚಾಯ್ಸ್ ಇತ್ತು ಫ್ರೆಂಡ್ಸ್, ಆಮೇಲೆ ಯೂಟ್ಯೂಬ್ ಆಗಿತ್ತು. ಸೊ ಅವಾಗ ನಾನು ಯೂಟ್ಯೂಬ್ ಬಗ್ಗೆ ಅಷ್ಟೊಂದು ಕಂಟೆಂಟ್ ನಾನು ಯೋಚನೆ ಮಾಡಿ ದಿನ ಲಾಗ್ಸ್ ಮಾಡ್ತಾ ಇರಲಿಲ್ಲ. ಡೈಲಿ ಲಾಗ್ಸು ಹೆಂಗಿದೆಯೋ ಹಂಗೆ ಮಾಡ್ಕೊಂಡು ಹೋಗ್ತಾಯಿದ್ದೆ. ಯಾವಾಗಾದರೂ ಕಂಟೆಂಟ್ ವೀಡಿಯೋ ಒಂದು ಸ್ವಲ್ಪ ಮಾಡ್ತಾಯಿದ್ದೆ, ಅದಕ್ಕೊಂದು ಸ್ವಲ್ಪ ವ್ಯೂಸ್ ಬರ್ತಾಯಿತ್ತು. ಸೊ ಈ ರೀತಿ ಮಾಡೋದ್ರಿಂದ Viwes ಡೌನ್ ಆಗೋಯ್ತು. ಈಗ ಹಂಗಲ್ಲ ಫ್ರೆಂಡ್ಸ್, ಇವಾಗ ನಾನು ಪಾಪಗೆ ಎದೆ ಹಾಲು ಕುಡ್ಸೋದು ಬಿಟ್ಟಿದ್ದೀನಿ. ಅವಳು ಹೇಳೋದು ಮಾತು ಕೇಳ್ತಾ ಇದ್ದಾಳೆ. ನೈಟ್ ಹೊತ್ತು ಅವಳು ಒಂದು ಸ್ವಲ್ಪ ಜಾಸ್ತಿ ಮಲಗ್ತಾ ಇದ್ದಾಳೆ. ಮಾರ್ನಿಂಗು ಈವ್ನಿಂಗೆಲ್ಲ ಮಲಗ್ತಾ ಇಲ್ಲ ಅವಳು, ನೈಟೇ ಮಲಗ್ತಾ ಇದ್ದಾಳೆ. ಸೊ ನನಗೂ ಒಂದು ಸ್ವಲ್ಪ ನಿದ್ದೆ ಆಗ್ತಾಯಿದೆ, ನನಗೂ ಒಂದು ಸ್ವಲ್ಪ ರೆಸ್ಟ್ ಇದೆ, ಹೆಲ್ತು ಪರವಾಗಿಲ್ಲ, ಚೆನ್ನಾಗಿದೆ. ಸೊ ಅದಕ್ಕೆ ಇನ್ಮೇಲೆ ನಾನು ದಿನ ಲಾಗ್ಸು ದಿನಕ್ಕೆ ಎರಡು ಮೂರು ವೀಡಿಯೋಸ್ ಮಾಡಿ, ಇವಾಗ ಏನು ಯೂಟ್ಯೂಬ್ಗೆ ನಾನು ವೀಡಿಯೋಸ್ ಮಾಡಿಲ್ಲ ಅಂತಲೇ ತಾನೇ ನನ್ನ ಚಾನಲ್ನ ಫ್ರೀಸ್ ಮಾಡಿಬಿಟ್ಟು ನನಗೆ Viwes ಬರ್ದಿರೋ ಥರ ಮಾಡಿಬಿಟ್ಟು. ಸೊ ಇವಾಗ ಬಿಡಿ, ಮಾಡ್ತೀನಿ, ಎಷ್ಟು ವೀಡಿಯೋಸ್ ಬೇಕೋ ಅಷ್ಟು ವೀಡಿಯೋಸ್ ಮಾಡ್ತೀನಿ. ನೆಟ್ವರ್ಕ್ ಪ್ರಾಬ್ಲಮ್ ಇದೆ, ಆದರೂ ಪರವಾಗಿಲ್ಲ, ದಿನಕ್ಕೆ 2-3 ವೀಡಿಯೋಸ್ ಮಾಡೇ ಮಾಡ್ತೀನಿ. ನಾನು ಮಾತ್ರ ಅಂದ್ಕೊಂಡಿದ್ದು ಸಾಧಿಸೋದು ಬಿಡೋ ಅಂದ್ಕೊಂಡು ಸಾಧಿಸೋವರೆಗೂ ಬಿಡೋಕ್ಕಾಗಲ್ಲ. ಕೆಲವೊಂದು ಮಾತುಗಳು ತಕ್ಷಣ ಬರೋದಿಲ್ಲ, ಏನು ಅಂದ್ಕೊಂಬೇಡಿ. ಸೊ ನಾನು ನಾನಾಗೆ ಮಾತಾಡುವಾಗ ಹಿಂಗಾಗುತ್ತೆ. ಸೊ ಹಂಗೆ ನಾನಂತೂ ಅಂದ್ಕೊಂಡಿದ್ದು ಸೊ Viwes ಬರ್ತಾಯಿಲ್ಲ ಅಂತ ಬಿಟ್ಬಿಡೋಕ್ಕಾಗುತ್ತೆ ಫ್ರೆಂಡ್ಸ್ ಯೂಟ್ಯೂಬ್ ಮಾಡೋದನ್ನ. ಒಂದು ವೇಳೆ ಹಂಗೆ ಯೂಟ್ಯೂಬ್ ಮಾಡೋದನ್ನ ಬಿಟ್ಬಿಟ್ರು ಕೂಡ Viwes ಬರ್ತಾಯಿಲ್ಲ ಅಂತ ಆಮೇಲೆ ನಮಗೆ ಅಲ್ವಾ ನಷ್ಟ. ಇವತ್ತೆಲ್ಲ ನಾಳೆ ಬರ್ಬೋದು, ಯಾವುದೋ ಒಂದು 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 ವೀಡಿಯೋದಿಂದನೂ ನಮಗೆ ರೀಚ್ ಬರ್ಬೋದು, ನಮ್ಮ ಚಾನಲ್ ಗ್ರೋತ್ ಆಗ್ಬೋದು. ಸೊ ಆ ಒಂದು ವೀಡಿಯೋಗೋಸ್ಕರ ನಾನು ದಿನ ವೀಡಿಯೋಸ್ ಮಾಡ್ತೀನಿ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ. ಬಟ್ ದಿನ ನೀವು ನೋಡ್ತಿದ್ದೀರಲ್ಲ, ಏನು ಇವಾಗ ಒಂದು 100-200 Viwes ಬರ್ತಾಯಿದೆಯಲ್ಲ, ನಿಮ್ಮ ಕಡೆಯಿಂದ ಬರ್ತಾಯಿದೆಯಲ್ಲ, ಸೊ ನೀವು ನನಗೆ ಇನ್ನಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಇನ್ಮೇಲೆ ಖಂಡಿತ ನಾನು ಡೈಲಿ ಲಾಗ್ಸು, ಒಳ್ಳೊಳ್ಳೆ ಲಾಗ್ಸು, ಒಳ್ಳೆ ಕಂಟೆಂಟ್ ಇರೋ ಲಾಗ್ಸ್ ನಾನು ಮಾಡ್ತೀನಿ. ದಯವಿಟ್ಟು ವೀಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಯಾವ ಥರ ವೀಡಿಯೋಸ್ ಬೇಕು ಅಂತ ಕೇಳಿ. ನಾನು ಖಂಡಿತ ಆ ಥರ ವೀಡಿಯೋಸ್ ನಾನು ಕಮೆಂಟ್ ಮಾಡ್ತೀನಿ, ಸಾರಿ ವೀಡಿಯೋ ಮಾಡ್ತೀನಿ. ಸೊ ಮಾತಾಡ್ತಿದ್ರೆ ಹಿಂಗೆ ಮಾತಾಡ್ಕೊತ ಹೋಗ್ತಾ ಇರ್ತೀನಿ. ಸೊ ಅದಕ್ಕೆ ನಾನು ಇವಾಗ ಲಾಗ್ ಜಾಸ್ತಿನೇ ಆಯಿತು. ಸೊ ಇಲ್ಲಿಗೆ ನನ್ನ ಲಾಗ್ನ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ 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 ಸಪೋರ್ಟ್ ಮಾಡಿ ಫ್ರೆಂಡ್ಸ್. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಒಂದು ವರ್ಷದಿಂದ ತುಂಬಾ ಕಷ್ಟಪಟ್ಟಿದ್ದೀನಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye ಅವರು.